JanaSamruddhi Newsಗೆ ಸ್ವಾಗತ ಸುಸ್ವಾಗತ. ಮದ್ದೇರಿ ಪಂಚಾಯಿತಿ ಗ್ರಾಮದಲ್ಲಿ ಹಬ್ಬದ ವಾತಾವರಣ ಸೃಷ್ಟಿಯಾದ ರಂಗಮಂದಿರದಲ್ಲಿ ತೋಟಗಾರಿಕಾ ಮಹಾವಿದ್ಯಾಲಯ ಕೋಲಾರ ಮತ್ತು ಕೃಷಿ ಇಲಾಖೆರವರ ಸಂಯುಕ್ತ ಆಶ್ರಯದಲ್ಲಿ ಹಾಗೂ ಗ್ರಾಮೀಣ ತೋಟಗಾರಿಕಾ ಕಾರ್ಯಾನುಭವ ಶಿಬಿರ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಮಾರೋಪ ಸಮಾರಂಭ ಮತ್ತು ವಸ್ತು ಪ್ರದರ್ಶನ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು ಮತ್ತು ವಿದ್ಯಾರ್ಥಿನಿಯರು ಶಿಬಿರದಲ್ಲಿ ಸಾಧನೆ ಮಾಡಿ ತೋರಿಸಿದ ರೈತರ ಪರ ಇಡೀ ಜಗತ್ತಿನಲ್ಲಿ ಪ್ರತಿಯೊಬ್ಬರ ಬದುಕು ಜೀವನದ ಆಧಾರಿತ ಯಾವ ರೀತಿಯ ಎಂಬುದರ ಬಗ್ಗೆ ವಿದ್ಯಾದಾನ ಮಹಾದಾನ ಎಂಬ ಗಾದೆಯಂತೆ ಮದ್ದೇರಿ ಗ್ರಾಮದಲ್ಲಿ ಪ್ರತಿ ಮನೆ ಮನೆಯಲ್ಲಿ ಯಾವ ರೀತಿ ಸಾಧನೆ ಜೀವನದ ಬಗ್ಗೆ ಸುರಕ್ಷಿತ ಸಲಹೆಗಳನ್ನು ವಿದ್ಯಾರ್ಥಿಗಳ ಸಾಧನೆ ಮರೆಯಲಾರದ ಈ ದಿನ ಕಾರ್ಯಕ್ರಮದ ಶಿಬಿರದಲ್ಲಿ ಸಹಕರಿಸಿದ ಗೌರವಾನ್ವಿತ ಉದ್ಘಾಟಕರು ಡಾಕ್ಟರ್ ಶ್ರೀ ಶ್ರೀರಾಮಚಂದ್ರ ಗುರೂಜಿರವರು ಹಾಗೂ ಜನರ ವಿಶ್ವಾಸ ಪಡೆದ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ವೆಂಕಟೇಶ್ ರವರು, ಸಹಾಯಕ ಕೃಷಿ ನಿರ್ದೇಶಕರು ಕೋಲಾರ ಎಚ್ಎಂ ಮಹೇಶ್ ಬಾಬು ಹಾಗೂ ಡೀನ್ ತೋಟಗಾರಿಕಾ ಮಹಾವಿದ್ಯಾಲಯ ಕೋಲಾರ ಡಾಕ್ಟರ್ ವೆಂಕಟೇಶಲು ಹಾಗೂ ಶಿಬಿರದ ಸಂಯೋಜಕರು ಪೋಟಪ್ಪ ಕೆ ಮತ್ತು ಶಿಬಿರದ ಸಹ ಸಂಯೋಜಕರು ಡಾಕ್ಟರ್ ನಂದಿನಿ ಬಿ, ಹಿರಿಯ ಮುಖಂಡರು Srinivasa Gowda M R S F S C S ಅಧ್ಯಕ್ಷರು ವೆಂಕಟ್ರಾಮ್ ಮಂಜುನಾಥ್, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಯುವ ಮುಖಂಡರು ಕೋಟೆ ಮುರಳಿ, ಕಲಾವಿದ ಮುನಿರೆಡ್ಡಿ, ವೆಂಕಟಾಚಲಪತಿ ರವಿಕುಮಾರ್, ಖ್ಯಾತ ವಕೀಲರು Jairam, doctor R K Ramachandra, doctor Shivananda Hongala, T C Sridhar ಕೃಷಿ ಅಧಿಕಾರಿ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಪಿಬಿ ರೇವಣ್ಣರವರು, ಕಾರ್ಯದರ್ಶಿ ಎನ್ ವೆಂಕಟೇಶಪ್ಪ, ಶ್ರೀಕಾಂತ್, ನಂಜುಂಡಗೌಡ, ಶ್ರೀನಿವಾಸಲು, ಪ್ರಕಾಶ್, ವಿವಿಧ ಇಲಾಖೆಯ ಅಧಿಕಾರಿಗಳು ಹಾಗೂ ಗ್ರಾಮಸ್ಥರು ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಗೌರವಾನ್ವಿತ ಡಾಕ್ಟರ್ ಶ್ರೀ ಶ್ರೀ ರಾಮಚಂದ್ರ ಗುರೂಜಿರವರು ಮಾತನಾಡಿ, ಇಡೀ ಪ್ರಪಂಚದಲ್ಲಿ ಹೆಸರು ಪಡೆದ ರೈತರ ಪರ ಹಾಗೂ ಎಲ್ಲ ಜನಸಾಮಾನ್ಯರ ಆರೋಗ್ಯ ಹಿತದೃಷ್ಟಿಯಿಂದ ಕೃಷಿ ಜೀವನ ಹಾಗೂ ಎಲ್ಲ ಹಣ್ಣು ಹಂಪಲು ಜೀವನದ ರಾಗಿ, ಭತ್ತ, ನಾನಾ ರೀತಿಯ ತರಕಾರಿ ಬೆಳೆಯುವ ಹೆಸರು ಪಡೆದ ನಮ್ಮ ಭಾರತ ದೇಶ. ಅಂತಹ ಇದರಲ್ಲಿ ತೋಟಗಾರಿಕಾ ಮಹಾವಿದ್ಯಾಲಯ ವಿದ್ಯಾರ್ಥಿಗಳ ಗ್ರಾಮೀಣ ತೋಟಗಾರಿಕಾ ಸಮಾರೋಪ ಸಮಾರಂಭ ಮತ್ತು ವಸ್ತು ಪ್ರದರ್ಶನ ಹಮ್ಮಿಕೊಂಡಿದ್ದು ಕಾರ್ಯಕ್ರಮದಲ್ಲಿ ಮರೆಯಲಾರದ ದಿನ. ಹೀಗೆ ಹಲವಾರು ವಿಚಾರಗಳು ತಿಳಿಸಿದರು. ಈ ಸಂದರ್ಭದಲ್ಲಿ ಗೌರವಾನ್ವಿತ ಶಿಕ್ಷಕರು ಮಾತನಾಡಿ, ತೋಟಗಾರಿಕಾ ವಿಚಾರದಲ್ಲಿ ಈ ದಿನ ಕಾರ್ಯಕ್ರಮ ನಮ್ಮೆಲ್ಲರ ಹೆಮ್ಮೆಯ ಕೊಡುಗೆ. ಕೃಷಿ ಇಲ್ಲವೆಂದರೆ ಊಟ ಇಲ್ಲ. ಇದರ ಬಗ್ಗೆ ಸಾರಾಂಶ ನೀಡಿದ ಈ ದಿನ ಕಾರ್ಯಕ್ರಮದ ವಿದ್ಯಾರ್ಥಿಗಳ ಪ್ರತಿಯೊಬ್ಬರ ವ್ಯವಸಾಯ ಜೀವನ ಬಹಳ ಪ್ರಾಮುಖ್ಯತೆ. ಈ ಸಂದರ್ಭದಲ್ಲಿ ಗೌರವಾನ್ವಿತ ಡಾಕ್ಟರ್ ವೆಂಕಟೇಶ್ವರರು ಮಾತನಾಡಿ, ಈ ದಿನ ಸಮಾರೋಪ ಸಮಾರಂಭ ಹಾಗೂ ವಸ್ತು ಪ್ರದರ್ಶನ ಕಾರ್ಯಕ್ರಮ ನಮ್ಮ ಕಾಲೇಜಿನ ಪದವೀಧರರ ನಾಲ್ಕು ವರ್ಷ ಕೊನೆಯ ದಿನ. ಎಲ್ಲ ವಿದ್ಯಾರ್ಥಿಗಳು ಮದ್ದೇರಿ ಗ್ರಾಮದಲ್ಲಿ ಹನ್ನೆರಡು ವಾರಗಳ ಎಲ್ಲ ರೀತಿಯ ರೈತರಿಗೆ ತರಬೇತಿ ಮೂಲಕ ಶಿಬಿರದಲ್ಲಿ ವಿದ್ಯಾರ್ಥಿಗಳ ಪದವಿ ಮುಗಿಸಿಕೊಂಡು ಯಾವ ರೀತಿ ಕೆಲಸಗಳು ಮಾಡಬೇಕು ಎಂಬುದರ ಬೆಳೆಗಳ ಬಗ್ಗೆ, ಸಂಸ್ಕರಣಾ ಬಗ್ಗೆ ವಿಚಾರಗಳು ತಿಳಿಸಿ ಸಾಧನೆ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ವಿದ್ಯಾರ್ಥಿಗಳು ಭವಿಷ್ಯ ಒಳ್ಳೆಯದಾಗಲಿ ಎಂಬುದಾಗಿ ಆಶಿಸಿದರು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳ ವಿಶ್ವಾಸ ಗಳಿಸಿದ ಶಿಬಿರದ ಸಂಯೋಜಕರು ಕೆ ಪೋಟಪ್ಪರವರು ಮಾತನಾಡಿ, ಮೊದಲಿಗೆ ಗೌರವಾನ್ವಿತ ಗಣ್ಯರಿಗೂ, ಬಂದಿರುವ ವಿವಿಧ ಇಲಾಖೆ ಅಧಿಕಾರಿ ವೃಂದದವರಿಗೂ, ಊರಿನ ಗ್ರಾಮಸ್ಥರಿಗೂ, ಕಾರ್ಯಕ್ರಮದ ವಿದ್ಯಾರ್ಥಿನಿಯರಿಗೂ ಕೃತಜ್ಞತೆಗಳನ್ನು ತಿಳಿಸುತ್ತಾ, ನಮ್ಮ ತೋಟಗಾರಿಕಾ ಬಾಗಲಕೋಟೆ ಅಡಿಯಲ್ಲಿ ಬಂದಿರುವ ಕಾಲೇಜು ಅಂತಿಮ ವರ್ಷದ ವಿದ್ಯಾರ್ಥಿಗಳ ಮದ್ದೇರಿ ಗ್ರಾಮದಲ್ಲಿ ಸುಮಾರು ಹನ್ನೆರಡು ವಾರಗಳ ಕಾಲ ಶಿಬಿರ ಹಮ್ಮಿಕೊಂಡಿದ್ದು, ಊರಿನ ಎಲ್ಲ ಗ್ರಾಮಸ್ಥರು ಮುಖಂಡರ ಸಹಕಾರದಿಂದ ಕಾರ್ಯಕ್ರಮ ಯಶಸ್ಸುಗೊಳಿಸಿದರು. ನಮ್ಮ ವಿದ್ಯಾರ್ಥಿಗಳು ಉತ್ತಮವಾಗಿ ತಂತ್ರಜ್ಞಾನ ತಿಳಿದುಕೊಂಡು ಗ್ರಾಮದಲ್ಲಿ ಜನಸಾಮಾನ್ಯರಿಗೆ ಅನುಕೂಲವಾಗುವ ರೈತರ ವಿವಿಧ ರೀತಿಯ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳುವ ಕ್ರಮಗಳ ಬಗ್ಗೆ ಸವಿಸ್ತಾರವಾಗಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಬಂದಿರುವ ಎಲ್ಲರಿಗೂ ಸನ್ಮಾನ್ಯ ಕಾರ್ಯಕ್ರಮ ಹಮ್ಮಿಕೊಂಡು ಎಲ್ಲರಿಗೂ ಸನ್ಮಾನವನ್ನು ಮಾಡುತ್ತಾ ಗೌರವವನ್ನು ಸಲ್ಲಿಸಿದರು. ತೋಟಗಾರಿಕಾ ವಿಜ್ಞಾನಿಗಳ ವಿಶ್ವವಿದ್ಯಾಲಯ ಬಾಗಲಕೋಟೆ ಅಡಿಯಲ್ಲಿ ತೋಟಗಾರಿಕಾ ಮಹಾವಿದ್ಯಾಲಯ ಕೋಲಾರ ಗೌರವಾನ್ವಿತ ಡಾಕ್ಟರ್ ವೆಂಕಟೇಶಲು ಹಾಗೂ ಶಿಬಿರದ ಸಂಯೋಜಕರು ಪೋಟಪ್ಪ ಕೇರವರು ಹೃತ್ಪೂರ್ವಕ ಕೃತಜ್ಞತೆಗಳನ್ನು ವ್ಯಕ್ತಪಡಿಸಿದರು.
ಆಮೇಲೆ ಒಂದು ಟ್ವೆಂಟಿ ತರ್ಟಿ ಡೇಸ್ ಆದಮೇಲೆ ನಾವು ನಾ ಟೊಮೆಟೊ ಟ್ರಾನ್ಸ್ಪ್ಲಾಂಟಿಂಗ್ ಮಾಡಿ ಮಾಡಿದ್ರೆ ನಾವು ಇದು viral ಹಾಂ.
Barrier crop, how they can prevent the disease?
Sir, as as zips, zips and thrips, white flies, aphids, they can't fly to to extreme height. So uh, and their visibility will, will, will not be also clear. So these uh, these barrier crops will these barrier crops will help uh, will will uh, what they will uh, they will interrupt the flight of that particular insects and uh, they prevent the
sir, ಇವೆಲ್ಲ ಭಾಳ ಸ್ಮಾಲ್ ಇನ್ಸೆಕ್ಟ್ಸ್ ಸರ್ ಅವು. So they are passive flyer, active flyers ಅಲ್ಲ ಸರ್.
What is their height of flying?
ಅದು ಲೆಸ್ ದೆನ್ ಫೈವ್ ಫೀಟ್ ಇರುತ್ತೆ.
ಅಷ್ಟೇ.
ಹಾಂ, ಅಷ್ಟೇ ಇರುತ್ತೆ. ಅಂದರೆ ಪ್ಯಾಸಿವ್ ಸರ್, ಗಾಳಿಯಲ್ಲಿ ಅಷ್ಟೇ ಹೋಗ್ತಾವೆ ಅವು.
All the plants are uh, fruit uh, based they
Nuts, fruits ಮತ್ತು vegetables.
Leafy ಅಥವಾ ಸ್ಮಾಲ್
Leafy vegetables.
ಆಂತರಿಕ.
ಮಾತಾಡಿ.
ನಮಸ್ಕಾರ, ನಾನು ಪುಟ್ಟಪ್ಪ ಕೆ ಅಂತ ಸಹಾಯಕ ಪ್ರಾಧ್ಯಾಪಕರು, ತೋಟಗಾರಿಕಾ ಮಹಾವಿದ್ಯಾಲಯ ಕೋಲಾರದಿಂದ ಬಂದಿರೋದು. ಇದು ನಮ್ಮ ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯ ಬಾಗಲಕೋಟೆ ಅಡಿಯಲ್ಲಿ ಬರುವಂಥ ಒಂದು ಕಾಲೇಜು. ಅಂತಿಮ ವರ್ಷದ ವಿದ್ಯಾರ್ಥಿಗಳನ್ನು ನಾವು ಇಲ್ಲಿ ಗ್ರಾಮೀಣ ತೋಟಗಾರಿಕಾ ಕಾರ್ಯಾನುಭವ ಶಿಬಿರದ ಒಂದು ಕಾರ್ಯಕ್ರಮದ ಅಂಗವಾಗಿ ಹನ್ನೆರಡು ವಾರಗಳ ಕಾಲ ಈ ಮದ್ದೇರಿ ಹಳ್ಳಿಯಲ್ಲಿ, ವೇಮಗಲ್ ತಾಲೂಕು ಕೋಲಾರ ವೇಮಗಲ್ ಇದರಲ್ಲಿ ನಾವು ಇಲ್ಲಿ ಹಾಕಿದ್ದೆ ನಿಯೋಜನೆ ಮಾಡಿದ್ವಿ. ಇವರು ಇವತ್ತು ಈ ಕಾರ್ಯಕ್ರಮವನ್ನ ಊರಿನ ಎಲ್ಲ ಗ್ರಾಮಸ್ಥರ, ರೈತರ, ಪ್ರಮುಖರ, ಮುಖಂಡರ ಎಲ್ಲರ ಒಂದು ಸಹಕಾರದೊಂದಿಗೆ ಇವತ್ತು ನಾವು ಈ ಗ್ರಾಮೀಣ ಕಾ ಕಾರ್ಯಾನುಭವ ಶಿಬಿರದ ಒಂದು ಸಮಾರೋಪ ಸಮಾರಂಭ ಮತ್ತು ವಸ್ತು ಪ್ರದರ್ಶನವನ್ನ ಹಮ್ಮಿಕೊಂಡಿದ್ವಿ. ಇವತ್ತು ಯಶಸ್ವಿಯಾಗಿ ಎಲ್ಲಾ ರೀತಿಯಲ್ಲಿ ನಾವು ಈ ಕಾರ್ಯಕ್ರಮವನ್ನು ಪೂರ್ಣಗೊಳಿಸಿ ಕ್ರಮದಿಂದ ಉತ್ತಮವಾಗಿ ಅನುಕೂಲ ಆಗಿದೆ.
ಸರ್, ತಮ್ಮಲ್ಲಿ ಒಂದು ಮಾತು, ನಿಮ್ಮ ಒಂದು ಕಾಲೇಜು ಇದರಿಂದ ಒಂದು ವಿದ್ಯಾರ್ಥಿಗಳ ಸಮಾರೋಪ ಸಮಾರಂಭ ಒಂದು ಕಾರ್ಯಕ್ರಮದಲ್ಲಿ ಲಾಸ್ಟ್ ಎಂಡಿಂಗ್ ಯಶಸ್ವಿಯಾಗಿ ಈ ಒಂದು ಊರಿನ ಒಂದು ಎಲ್ಲ ಒಂದು ಅಭಿವೃದ್ಧಿ ಬಗ್ಗೆ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಗ್ರಾಮಗಳ ವಿವಿಧ ರೀತಿಯಲ್ಲಿ ದೃಶ್ಯಗಳ ತೋರಿಸುವ ಈ ಒಂದು ಕಾರ್ಯಕ್ರಮದ ಯಾವ ರೀತಿ ಹಬ್ಬದ ವಾತಾವರಣದಲ್ಲಿ ಅನಿಸ್ತಾ ಇದೆ?
ಹ್ಮ್ ಹ್ಮ್ ಹಾ ಸರ್, ತುಂಬಾ ಖುಷಿ ಆಗ್ತದೆ. ಯಾಕಂದ್ರೆ ನಮ್ಮ ವಿದ್ಯಾರ್ಥಿಗಳು ಮಾಡಿರೋಂಥ ಒಂದು ಕಾರ್ಯ ಚಟುವಟಿಕೆಗಳು, ನಮ್ಮ ಪ್ರಾಧ್ಯಾಪಕರು ಬಂದು ಇಲ್ಲಿ ಭಾಗವಹಿಸಿ ಎಲ್ಲ ಮಾಡಿರೋದು, ರೈತರ ಒಂದು ಸಹಕಾರ ಮತ್ತು ಅವರ ಒಂದು ಭಾಗವಹಿಸಿಕೆ, ಇಲ್ಲಿ ಈ ಊರಿನ ಒಂದು ಮುಖಂಡರು ಹಿರಿಯರೆಲ್ಲ ಒಂದು ಸಪೋರ್ಟ್ ಮಾಡಿರೋದ್ರಿಂದ ನಮ್ಮ ವಿದ್ಯಾರ್ಥಿಗಳು ಉತ್ತಮವಾಗಿ ಕಲ್ತಿದ್ದಾರೆ. ಹಾಗೆ ರೈತರಿಗೂ ಸಹ ನಮ್ಮ ಕಾಲೇಜಿನ ವತಿಯಿಂದ ಉತ್ತಮವಾದ ಒಂದು ತಂತ್ರಜ್ಞಾನಗಳು ನಾವು ವಿದ್ಯಾರ್ಥಿಗಳ ಮೂಲಕ, ವಿವಿಧ ಚರ್ಚಾಗೋಷ್ಠಿಗಳ ಮೂಲಕ, ವಿವಿಧ ಕಾರ್ಯಕ್ರಮಗಳ ಮೂಲಕ ನಾವು ಅವರಿಗೆಲ್ಲ ತಲುಪಿಸಿದ್ದೀವಿ. ಸೊ ಹಾಗಾಗಿ ವಿದ್ಯಾರ್ಥಿಗಳಿಗೂ ಅನುಕೂಲ ಆಗಿದೆ, ಈ ಕಡೆ ಗ್ರಾಮಸ್ಥರು ರೈತರಿಗೂ ಸಹ ಉತ್ತಮವಾದ ಅನುಕೂಲ ಆಗಿದೆ. ಒಂದು ತಂತ್ರಜ್ಞಾನವನ್ನು ನಾವು ಯಶಸ್ವಿಯಾಗಿ ಇಲ್ಲಿ ವಿದ್ಯಾರ್ಥಿಗಳಿಂದ ರೈತರಿಗೆ ಮುಟ್ಟಿಸುವಲ್ಲಿ ನಾವು ಯಶಸ್ವಿಯಾಗಿದ್ದೀವಿ ಅಂತ ಹೇಳ್ತೀವಿ ಸರ್.
ಏನಪ್ಪ ಅಂತಂದ್ರೆ ಜನರು ವ್ಯವಸಾಯ ಮಾಡ್ತಕ್ಕಂತ ರೈತರು ಏನ್ ಅನ್ಕೊಂಡ್ಬಿಟ್ಟಿದ್ದಾರೆ ಅಂದ್ರೆ ರಾಸಾಯನಿಕ ಗೊಬ್ಬರ ಹಾಕ್ಬಿಟ್ಟು ಹೆಚ್ಚಾಗಿ ಬೆಳೆದು ಬರೋದು ಅಂತ ಒಂದು ಕಾನ್ಸೆಪ್ಟ್ ಇದೆ. ಇದರ ಮುಖ್ಯ ಉದ್ದೇಶ ಏನಪ್ಪಾ ಅಂದ್ರೆ ಹಾರ್ಟಿಕಲ್ಚರ್ದು ಅದನ್ನ ಪ್ರಿಮಿಸಸ್ ಅದನ್ನ ಕಡಿಮೆ ಮಾಡ್ಬೇಕು. ಗೊಬ್ಬರ ಹಾಕಿ ಭೂಮಿನ ಫಲವತ್ತತೆಯನ್ನ ಏನಾಗ್ತಾರೆ ಮುಂದೆ ಮುಂದೆ ಕಡಿಮೆ ಆಗೋಗ್ಬಿಟ್ಟು ಫೋರ್ತ್ ಜನರೇಷನ್ ಮುಂದಿನ ಜನಾಂಗಕ್ಕೆ ನಾವು ಕೊಡ್ತಕ್ಕಂಥ ಕೊಡುಗೆ ಏನು ಇರೋದಿಲ್ಲ, ಬಹಳ ಕಷ್ಟ ಆಗುತ್ತೆ. ಯಾಕೆಂದ್ರೆ ಒಂದ್ ಕಡೆ ಡೆವಲಪ್ಮೆಂಟ್ ಅಲ್ಲಿ ನೋಡಿದ್ರೆ ಇಂಡಸ್ಟ್ರೀಸ್ ಡೆವಲಪ್ಮೆಂಟ್ ಆದ್ರೆ ದೇಶ ಅಭಿವೃದ್ಧಿ ಆಗ್ಬಿಡ್ತದೆ ಅಂತ ಅನ್ಕೊಂಡಿರ್ಬೋದು. ಆದ್ರೆ ಅದ್ರ ಜೊತೆಗೆ ಅಗ್ರಿಕಲ್ಚರ್ ಇಲ್ಲ ಅಂದ್ರೆ, ಊಟನೇ ಇಲ್ಲ ಅಂದ್ರೆ ಫ್ಯಾಕ್ಟ್ರಿಗಳು ತಗೊಂಡು ಏನ್ ಮಾಡ್ತೀರ ನಾವು? ಅದಕ್ಕೆ it leads to horticulture provide it leads to providing to higher industries ಅಂತ. ಅಂದ್ರೆ ಇವತ್ತೇನಾದ್ರೂ ಕೈಗಾರಿಕೆಗಳು ನಡಿಬೇಕಂದ್ರೆ, ಉದಾಹರಣೆ ಹತ್ತಿ ಕೈಗಾರಿಕೆ ಇರ್ಬೋದು, ಯಾವುದೇ ಇರ್ಬೋದು, ಇಲ್ಲಿ ರೈತ ಬೆಳೆದಂತ ಹತ್ತಿ ಕೊಟ್ರೆ ಅವ್ರು ಕೈಗಾರಿಕೆ ಮಾಡ್ತಕ್ಕಂಥದ್ದು. ಅದಕ್ಕೆ ಮಹಾಜನಗಳೇ ಒಂದು ನೆನಪು.
ಅಳವಡಿಸ್ಕೊಂಡಾಗ ಮಾತ್ರ ಆಗ್ತೈತಿ. ಇಲ್ಲ ಅಂದ್ರೆ ನಾವೀಗ ಎಲ್ಲರೂ ಕೂಡ ಒಂದೇ ಬೆಳೆ ಇರ್ತಕ್ಕಂಥದ್ದು. ಈಗ ನಮ್ಮ ಸುತ್ತಮುತ್ತ ಎಲ್ಲ ನೋಡಿದ್ರೆ ಒಂದ್ ಎರಡು ಮೂರು ಬೆಳೆ ಬಿಟ್ರೆ ಬೇರೆ ಬೆಳೆ ಯಾರು ಇಡೋದಿಲ್ಲ. ಇಲ್ಲ ಟೊಮಾಟೊ ತಗೊಳ್ಳಿ, ಇಲ್ಲ ಅಂದ್ರೆ ರಾಗಿ ತಗೊಳ್ಳಿ, ಇಲ್ಲ ಅಂದ್ರೆ ಜೋಳ ತಗೊಳ್ಳಿ, ಇಲ್ಲ ಅಂದ್ರೆ ಸಿರಿಕಲ್ಚರ್, ಇಲ್ಲ ಅಂದ್ರೆ ಅಗ್ರಿಕಲ್ಚರ್, ಇಷ್ಟೇ ಇರ್ತದೆ ಹೊರತು ಬೇರೆ ಇರೋದಿಲ್ಲ. ಅದಕ್ಕೆ ಅದನ್ನ ಯಾವ ಬೆಳೆ ಬೆಳೆದ್ರೆ ಎಷ್ಟೆಷ್ಟು ಬೆಳಿಬೇಕು, ಯಾವ ಕಾಲದಲ್ಲಿ ಬೆಳಿಬೇಕು ಅಂತಕ್ಕಂಥ ಮಾಹಿತಿಯನ್ನು ಪಡ್ಕೊಂಡು ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಬೆಳೆಗಳನ್ನು ಮಾಡಿದ್ರೆ ನಮ್ಗೆ ಹೆಚ್ಚು ಲಾಭದಾಯಕವಾಗಿರ್ತಕ್ಕಂಥದ್ದು ಬರ್ತದೆ. ಮತ್ತೆ ಈಗ ಏನು ಕೃಷಿ ವಿಶ್ವವಿದ್ಯಾನಿಲಯಗಳಲ್ಲಿ ಮತ್ತೆ ಹಾರ್ಟಿಕಲ್ಚರ್ ವಿಶ್ವವಿದ್ಯಾನಿಲಯಗಳಲ್ಲಿ ವಿದ್ಯಾರ್ಥಿಗಳು ಹೊರಗೆ ಬರ್ತಾರೆ, ಅವರೆಲ್ಲರೂ ಕೂಡ ಅವ್ರು ಪಡೆದಿರ್ತಕ್ಕಂಥ ಜ್ಞಾನನ ಪ್ರಾಕ್ಟಿಕಲ್ ಆಗಿ ಜನಗಳಿಗೆ ಅಥವಾ ರೈತರಿಗೆ ಸದ್ಬಳಕೆ ಮಾಡೋ ರೀತಿಯಲ್ಲಿ ಅವರಿಗೆ ಒಂದು ಕಾರ್ಯದ ಕಾರ್ಯನ ಕೊಡ್ಬೇಕು ಸರ್ಕಾರ. ಈಗ ಫಾರ್ ಎಕ್ಸಾಂಪಲ್ ನಾವೀಗ ಡಾಕ್ಟರ್
ಇಳುವರಿನ ತೆಗೆಯುತ್ತೆ. ಒಂದು ಕಲರ್ ಕೊಡಲಿಲ್ಲ ಅಂದ್ರೆ ಅಂದ್ರೆ ಸರ್, ಈಗ ಜನವರಿ ಟು ಮಾರ್ಚ್
ಮಾರ್ಚ್ ಟು
ಜೂನಿಂದ ಆ ಥರ ಸೀಸನ್ ವೈಸ್.
ಸಮತೋಲ ಭೂಮಿ. ಇದು ಸಮತೋಲ ಭೂಮಿ ಅಂತಂದ್ರೆ ಬರೀ ಕೃಷಿಗೆ ಸಂಬಂಧಪಟ್ಟಿದ್ದಲ್ಲ, ಅಂದ್ರೆ ಬರೀ ಬೆಳೆ ಬೆಳೆಯೋದಷ್ಟೇ ಅಲ್ಲ, ಹಸು ಸಾಕಾಣಿಕೆ ಆಗಿರ್ಬೋದು, ಕೋಳಿ ಆಗಿರ್ಬೋದು, ಬೇರೆ ಬೇರೆ ಅದ್ರ ಜೊತೆಗೆ ನಾವು ಕೃಷಿಯ ಪದ್ಧತಿಯನ್ನ ಅಳವಡಿಸ್ಕೊಂಡ್ರೆ ಅದು ಸಮತೋಲ ಭೂಮಿ ಅಂತ ಹೇಳ್ತೀವಿ. ಉದಾಹರಣೆಗೆ ಇದು ಏನ್ ಮಾಡುತ್ತೆ ಅಂತಂದ್ರೆ ಯಾವುದೇ ವೇಸ್ಟ್ ಒಂದ್ ಘಟಕದಿಂದ ಇನ್ನೊಂದು ಘಟಕಕ್ಕೆ ಅಂದ್ರೆ ಆ ವೇಸ್ಟ್ ನ ಯೂಸ್ ಮಾಡ್ಕೊಳ್ಳೋದು ಆ, ಆಹಾರವಾಗಿ ಇದು ಉಪಯೋಗ ಆಗುತ್ತೆ ಸರ್. ಹಾಗೆ ಉದಾಹರಣೆಗೆ ಈಗ ನಾವು ಪೌಲ್ಟ್ರಿ ಎಲ್ಲ ನೋಡ್ಬೋದು, ಅದ್ರ ವೇಸ್ಟ್ ಏನ್ ಬರುತ್ತಲ್ಲ ಅದನ್ನ ನಾವು ಮೀನುಗಳಿಗೆ ಹಾಕೋದ್ರಿಂದ ಅದಕ್ಕೆ ಆಹಾರವಾಗಿ ಆಗುತ್ತೆ. ಮತ್ತೆ ಇದರಿಂದ ಬರುವಂತ ಗೊಬ್ಬ ಅಂದ್ರೆ ಸಗಣಿನೆಲ್ಲ ಮತ್ತೆ ಕಿಚನ್ ವೇಸ್ಟ್ನೆಲ್ಲ ಸೇರಿ ನಾವು ಗೊಬ್ಬರ ಮಾಡ್ಬೋದು. ಮತ್ತೆ ಗೊಬ್ಬರದಿಂದ ಬರುವಂತ ಬಯೋಗ್ಯಾಸ್ನ ಮನೆಗೆ ಬಳಕೆ.
ನನ್ನ ಹೆಸರು ಡಾಕ್ಟರ್ ವೆಂಕಟೇಶ್ಲು ಅಂತೇಳಿ, ಡೀನ್ ತೋಟಗಾರಿಕಾ ಮಹಾ ಮಹಾವಿದ್ಯಾಲಯ ಕೋಲಾರದಲ್ಲಿ ಡೀನ್ ಅಂತೇಳಿ ಕೆಲಸ ಮಾಡ್ತಾ ಇದ್ದೀನಿ. ಆ ಇವತ್ತಿನ ದಿನ ನಾವೇನು ಸಮಾರೋಪ ಸಮಾರಂಭದಲ್ಲಿದ್ದೀವಿ, ಇದು ನಮ್ಮ ಪದವಿಯ ತೋಟಗಾರಿಕಾ ಪದವಿಯ ನಾಲ್ಕು ವರ್ಷಗಳ ಒಂದು ಕೊನೆಯ ಹಂತದಲ್ಲಿ ವಿದ್ಯಾರ್ಥಿಗಳನ್ನ ನಾವು ಈ ಒಂದು ಮದ್ದೇರಿ ಗ್ರಾಮಕ್ಕೆ ಹಾಕಿದ್ವಿ. ಆ ಮದ್ದೇರಿ ಗ್ರಾಮದಲ್ಲಿ ಹನ್ನೆರಡು ವಾರಗಳು ಅವರು ಬಹಳ ಯಶಸ್ವಿಯಾಗಿ ಅನೇಕ ತಂತ್ರಜ್ಞಾನಗಳನ್ನ ರೈತರಿಗೆ ಮನಮುಟ್ಟುವಂತೆ, ಅಂದ್ರೆ ಪ್ರಾತ್ಯಕ್ಷಿಕೆಗಳು, ಗುಂಪು ಚರ್ಚೆಗಳು ಮತ್ತು ತರಬೇತಿಗಳನ್ನ ಕೈಗೊಂಡು ಬಹಳ ಯಶಸ್ವಿಯಾಗಿ ಒಂದು ಈ ಕಾರ್ಯಕ್ರಮವನ್ನ ಕೈಗೊಂಡಿರ್ತಾರೆ. ಇಲ್ಲಿ ರೈತರು ಸಾಕಷ್ಟು ಅನುಭವಗಳನ್ನ ರೈ ಹುಡುಗರ ಜೊತೆಗೂ ಸಹ ಹಂಚ್ಕೊಂಡಿರ್ತಾರೆ. ಈ ಒಂದು ಹನ್ನೆರಡು ವಾರಗಳ ಒಂದು ಆ ಶಿಬಿರ ಏನಿದೆ, ಇದು ಮುಂದೆ ವಿದ್ಯಾರ್ಥಿಗಳು ತಮ್ಮ ಪದವಿ ಮುಗಿಸ್ಕೊಂಡು ತಮ್ಮ ನೌಕರಿಯನ್ನ ಮಾಡ್ಬೋದು ಅಥವಾ ಸ್ವಂತ ಉದ್ಯೋಗವನ್ನು ಸಹ ಪ್ರಾರಂಭ ಮಾಡ್ಬೋದು. ಅಂತ ಸಮಯದಲ್ಲಿ ರೈತರ ಜೊತೆಗಿನ ಒಡನಾಟ, ಅವರ ಜೊತೆಗಿನ ಆ ಮಾಹಿತಿಯನ್ನ ವಿನಿಮಯ ಏನಿರ್ತಲ್ಲ ಅದು ಬಹಳಷ್ಟು ಅನುಕೂಲ ಮಾಡಿಕೊಡುತ್ತೆ. ಅನುಕೂಲ ಎಂತ ಅನುಕೂಲಗಳು ಬೇಕು ತೋಟಗಾರಿಕಾ ಬೆಳೆಗಳ ಬೆಳೆಯೋದ್ರ ಬಗ್ಗೆ ಅಥವಾ ತೋಟಗಾರಿಕಾ ಬೆಳೆಗಳ ಮಾರಾಟದ ಬಗ್ಗೆ, ಅದರ ಸಂಸ್ಕರಣೆ ಬಗ್ಗೆ ಏನು ವಿಜ್ಞಾನ ಏನು ಮಾಹಿತಿ ಬೇಕು ಅದನ್ನ ಪಡ್ಕೊಂಡಿರ್ತಾರೆ. ಅದಕ್ಕೆ ಅನುಕೂಲವಾಗುವಂತ ಒಂದು ಕಾರ್ಯಕ್ರಮ ಈ ಒಂದು ಕಾರ್ಯಾಗಾರ ಶಿಬಿರ ಅಂತ ಹೇಳ್ತೀವಿ. ಇದು ಬಹಳಷ್ಟು ಅನುಕೂಲ ಮಾಡುತ್ತೆ. ಸೊ ಮುಂದೆ ಆ ವಿದ್ಯಾರ್ಥಿಗಳು ಅವರ ಮುಂದಿನ ಭವಿಷ್ಯ ಚೆನ್ನಾಗಾಗ್ಲಿ ಅನ್ನೋದು ಬಹಳಷ್ಟು ಒಂದು ಉತ್ತಮ ಉದ್ದೇಶ ಈ ಒಂದು ಕಾರ್ಯಕ್ರಮದಲ್ಲಿದೆ. ಆದ್ರಿಂದ ಎಲ್ಲ ವಿದ್ಯಾರ್ಥಿಗಳು ಭವಿಷ್ಯ ಒಳ್ಳೇದಾಗ್ಲಿ ಅಂತ ಹೇಳಿ, ಮತ್ತೆ ಗ್ರಾಮದ ರೈತರು ಸಹ ಏನು ಸಹಕಾರ ಕೊಟ್ಟಿದ್ದಾರೆ ಅವರೆಲ್ಲರಿಗೂ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.
ಸರ್, ತಮ್ಮಲ್ಲಿ ಒಂದು ಮಾತು.
ನಿಮ್ಮ ಒಂದು ಕಾಲೇಜ್ ಪರವಾಗಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಈ ಸಮಾರೋಪ ಸಮಾವೇಶ ಒಂದು ಮುಕ್ತಾಯ ಹಂತದಲ್ಲಿ ವಿದ್ಯಾರ್ಥಿಗಳಾಗಲಿ ವಿದ್ಯಾರ್ಥಿ ಯಾವ ರೀತಿ ಸಹಕಾರ ನೀಡಿ ಈ ಒಂದು ಮದ್ದೂರು ಒಂದು ಈ ಗ್ರಾಮದಲ್ಲಿ ಎಲ್ಲರ ಒಂದು ಅಚ್ಚುಮೆಚ್ಚಿನ ಒಂದು ವಿಚಿತ್ರ ಚಿತ್ರಗಳ ಬಗ್ಗೆ ನಿಮ್ಮ ಒಂದು ಶಿಕ್ಷಣ ಇಲಾಖೆಯ ಒಂದು ಮಕ್ ವಿದ್ಯಾರ್ಥಿಗಳ ಒಂದು ಭವಿಷ್ಯ ಸ್ವರೂಪದಲ್ಲಿ ಯಾವ ರೀತಿ ವಿಜೃಂಭಣೆ ಮಾಡಿ ಯಶಸ್ಸುಗೊಳಿಸಿದೆ.
ಮೊದಲನೇದಾಗಿ ಏನಾಗುತ್ತೆ ಅಂದ್ರೆ, ವಿದ್ಯಾರ್ಥಿಗಳು ಆ, ಕಲಿಯುವಿಕೆಯಲ್ಲಿ ಆ, ಕೆಲವೊಂದ್ಸರಿ ಆ, ಕಲಿಯುವಿಕೆಯ ತೋಟಗಾರಿಕೆ ಸಂಬಂಧಪಟ್ಟಾಗ ಅಥವಾ ರೈತರ ಒಂದು ಕಷ್ಟಗಳನ್ನ ಅವರು ಆ, ನೋಡಿರಲ್ಲ ಎಷ್ಟೋ ಸಮಯದಲ್ಲಿ. ಆದ್ರೆ ಪದವಿಯನ್ನ ಪಡ್ಕೊಂಡ ಮೇಲೆ ರೈತರ ಕಷ್ಟ ಏನಿರ್ತವೆ ಮತ್ತೆ ಆ, ರೈತರಿಗೆ ಯಾವ ತಂತ್ರಜ್ಞಾನಗಳನ್ನು ಸುಲಭವಾಗಿ ಅಳವಡಿಸ್ಕೊಳ್ತಾರೆ, ಸೊ ಯಾವ ತಂತ್ರಜ್ಞಾನಗಳನ್ನ ನಾವು ಸುಲಭವಾಗಿ ರೈತರಿಗೆ ಮನಮುಟ್ಟುವಂತ ಹೇಳ್ಬೋದು ಅನ್ನೋದನ್ನ ಈ ಒಂದು ಕಾರ್ಯಕ್ರಮದಲ್ಲಿ ಕಲಿತಾರೆ. ಅದ್ರ ಜೊತೆಗೆ ಏನಾಗುತ್ತೆ ಅಂದ್ರೆ, ರೈತರು ಸಹ ಸಾಕಷ್ಟು ಅನುಭವ ಇರುವಂತ ರೈತರು ಇರ್ತಾರೆ. ಅವರು ಸಾಕಷ್ಟು ಇಪ್ಪತ್ತು ಮೂವತ್ತು ವರ್ಷಗಳ ಒಂದು ಅನುಭವ ಇರುತ್ತೆ. ಆ ಅನುಭವ ಅಮೃತವನ್ನ ನಮ್ಮ ವಿದ್ಯಾರ್ಥಿಗಳೊಂದಿಗೆ ಹಂಚ್ಕೊಳ್ತಿರ್ತಾರೆ. ಸೊ ಅದು ಅದ್ಭುತವಾದ ಒಂದು ಈ ಒಂದು ಕಾರ್ಯಕ್ರಮದ ಒಂದು ಉದ್ದೇಶ ಅಂತ ಅಂದ್ಕೊಳ್ತೀನಿ. ಆ ಒಂದು ಉದ್ದೇಶ ಖಂಡಿತವಾಗ್ಲೂ ನಮ್ಮ ವಿದ್ಯಾರ್ಥಿಗಳ ಅನುಕೂಲ ಮಾಡ್ಕೊಂಡಿರ್ತಾರೆ. ಆದ್ರಿಂದಾಗಿ ಆ, ಈ ಒಂದು ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ಮತ್ತೆ ಎಲ್ಲ ರೈತರು ಸಹ ಅವರ ಹೇಳಿಕೆಯಂತೆ ಏನಾಗುತ್ತೆ ಅಂದ್ರೆ, ನಮ್ಮ ಆ ಗ್ರಾಮದಲ್ಲಿ ಇದ್ದಂತ ಒಂದು ಸ್ವಲ್ಪ ದಿನಗಳೇ ಆಗ್ಲಿ, ಹನ್ನೆರಡು ವಾರಗಳೇ ಆಗ್ಲಿ.
And they will also use it for water. And the water what we remaining in the water we can use it for as a nitrogen source for crop. Sir, uh, sir, spread ಆಗುತ್ತೆ. Sir, it it will it will sir feed ma feed uh, once it uh, once it uh, covers entirely surface, we can uh, take off this and we can feed it for uh, feed it for the cattle. As and when we, we are go on taking this from the uh, pond, it will start start itself by spreading.
Feed ತರ್ತಾರೆ ಸರ್, ಡೈರೆಕ್ಟ್ ಆಗಿ ಫೀಡ್ಸ್, ಕಾನ್ಸಂಟ್ರೇಟೆಡ್ ಫೀಡ್ಸ್ ತರ್ತಾರೆ. ಇದು ಏನಂದ್ರೆ ಇದು ಸ್ವಲ್ಪ ಇದು ಪ್ರೋಸೆಸ್ ಮಾಡ್ಬೇಕು ಇದನ್ನೆಲ್ಲ.
ಬೇರೆ ಬೇರೆ ಅಂದರೆ ಚೆಕ್ ಡ್ಯಾಮ್ ಬೇರೆ ಬೇರೆ ಏನು ಹಳ್ಳಿಗಳಿಗಾಗಿರ್ಬೋದು, ಹೊಲ ಗದ್ದೆಗಳಿಗಾಗಿ ಉಪಯೋಗ ಮಾಡೋ ಥರ ಮಾಡ್ಬೋದು. ಅಂದರೆ ಮಣ್ಣಿನ ಸವಕಳಿನೂ ಕಮ್ಮಿ ಮಾಡುತ್ತೆ, ಮತ್ತು ನೀರು ಪೋಲಾಗ್ದಂಗೆ ನೋಡಿಕೊಂಡು ಇಡೀ ನಮ್ಮ ಏನು ಕೃಷಿ ಚಟುವಟಿಕೆಗಳಿಗೆ ಯೂಸ್ ಮಾಡೋ ಥರ ನಾವು ಈ ರೀತಿ. ಆಮೇಲೆ ಆ ಕಡೆ ಹುರುಳಿಕಾಳು, ಆಮೇಲೆ ಗೋಧಿ, ಅಲಸಂದಿ ಕಾಳು, ರಾಗಿ, ಈ ಥರ ಗೋಧಿ ನಮ್ಮಲ್ಲಿ ಆಗುತ್ತೆ ಸರ್. ಈಗ ಎನ್ವೈರ್ಮೆಂಟ್ ಇಶ್ಯೂ ಅಂದರೆ ಆಗುತ್ತೆ, ಬಟ್ ಚಳಿ ಚಳಿಗಾಲಕ್ಕೆ ಈಗ ಬರುತ್ತೆ ಈ ಕಡೆ ಸರ್, ಬರುತ್ತೆ.
ಇಳುವರಿ ಇಳುವರಿ ಕಡಿಮೆ ಕಡಿಮೆ ಅದೇ ಅಂದ್ರೆ ಏನಾಗುತ್ತೆ, ಡೈವರ್ಸಿಟಿ ಮಾಡಕ್ಕೆ ಏನ್ ಮಾಡ್ಬೋದು ಅನ್ನೋದು ಈಗೆಲ್ಲ.
ಅವರು ಇಲ್ಲಿ ಮಾಡಿರ್ತಕ್ಕಂಥ ಕೆಲಸಗಳನ್ನ ಶ್ಲಾಘಿಸ್ತಾ ಅಭಿನಂದಿಸ್ತಾ ಅವರಿಗೆ ನನ್ನ ತುಂಬ ಹೃದಯದ ಧನ್ಯವಾದವನ್ನು ಹೇಳ್ತೇನೆ. ಹಾಗೆ ಈ ಕಾರ್ಯಕ್ರಮವನ್ನು ಬಹಳ ಅಚ್ಚುಕಟ್ಟಾಗಿ ಯಶಸ್ವಿಯಾಗಿ ಆಯೋಜಿಸಿರ್ತಕ್ಕಂಥ ಜಂಟಿ ಇಲಾಖೆಗೆ, ಗ್ರಾಮಸ್ಥರಿಗೆ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಗೆ, ಗ್ರಾಮದ ಎಲ್ಲ ಹಿರಿಯರಿಗೆ ಮತ್ತು ಆಗಮಿಸಿರ್ತಕ್ಕಂಥ ಎಲ್ಲ ಮುಂಬರುವ ಸತ್ಪ್ರಜೆಗಳಿಗೆ, ವಿದ್ಯಾರ್ಥಿಗಳಿಗೆ, ಶಾಲಾ ಶಿಕ್ಷಕರಿಗೆ, ಎಲ್ಲ ಕೃಷಿಕರಿಗೆ ಮತ್ತೊಮ್ಮೆ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನು, ನಮಸ್ಕಾರವನ್ನು ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈ ಅಧ್ಯಕ್ಷರೇ, ಇನ್ನ ಈ ಇಲ್ಲಿ ಆಗಮಿಸಿರ್ತಕ್ಕಂಥ ಜ್ಞಾನ ವಿಜ್ಞಾನ ಕೊಡ್ತಕ್ಕಂಥ ಪ್ರಾಂಶುಪಾಲರೆಲ್ಲ ಬಂದಿದ್ದಾರೆ, ಅವ್ರಿಗೆಲ್ರಿಗೂ ಮತ್ತು ಕೃಷಿ ಇಲಾಖೆಯಿಂದ ಬಂದಿದ್ದಾರೆ, ಅವರೆಲ್ರಿಗೂ ನಾವು ಸ್ವಾಗತವನ್ನು ಬಯಸ್ತಾ ನಾನು ಇಲ್ಲಿ ಮತ್ತೆ ಮಕ್ಕಳು ಈ ಈ ಶಾಲೆಯ ವಿದ್ಯಾರ್ಥಿಗಳು ಮೂರು ತಿಂಗಳಿಂದ ನಮ್ಮೂರಲ್ಲಿ ಪ್ರಾಜೆಕ್ಟ್ ಅಂತಾರೆ ಅವ್ರಿಗೆ, ಅದನ್ನು ತರಬೇತಿ ಮೂರು ತಿಂಗಳು ತರಬೇತಿ ಗ್ರಾಮಾಂತರದಲ್ಲಿ ಅಂತ ಬಂದು ಮುಗಿಸಿದ್ದಾರೆ. ಇವತ್ತು ಕೊನೆ ಇರ್ಬೋದು ಅವ್ರಿಗೆ. ಅವರ ಬಹಳ ಚೆನ್ನಾಗಿ ಮನೆ ಹತ್ರ ಬಂದು ಏನ್ ಬೇಕೋ ಶಾಲೆಯಲ್ಲಿ ಅಂತ ಕೇಳಿದ್ದಾರೆ. ಇವತ್ತು ತಂತ್ರಜ್ಞಾನ ಇಲ್ಲದಿದ್ರೆ ನಾವು ಸರಿಯಾಗಿ ಬದುಕಕ್ಕೆ ಆಗಲ್ಲ. ಇವತ್ತು ಅವ್ರ ಕೊಡುಗೆ ಕೊಟ್ಟಿದ್ದಾರೆ ಯಾರು? ನಮ್ಮ ಪ್ರಾಂಶುಪಾಲರಾಗ್ಬೋದು, ಒಳ್ಳೆ ವಿಜ್ಞಾನಿಗಳು.
ನಾವೆಲ್ಲ ನಿಜವಾಗ್ಲೂ ಊಟ ಎಷ್ಟು ಬೇಕೋ ತಿನ್ಬೋದು, ಎಲ್ಲ ಮಾಡ್ತಾ ಇದೀವಿ. ಆದ್ರೆ ವೈಜ್ಞಾನಿಕವಾಗಿ ಬೇಸಾಯ ಮಾಡಬೇಕು, ಇದರ ಮಹತ್ವವನ್ನು ತಿಳ್ಕೊಬೇಕು. ಹಾರ್ಟಿಕಲ್ಚರ್ ಯಾಕೆಂದ್ರೆ ಫ್ರೂಟ್ಸ್ ಬೆಳಿತೀರಾ, ಆ ಜಪಾನ್ನಲ್ಲಿ ಹೇಳಿದ್ರು ಅವರಲ್ವಾ, ಸಮುದ್ರದ ಮೇಲೇನು ಬೇಸಾಯ ಮಾಡ್ತಾರೆ. ಹೇಗೆ ಅಂದ್ರೆ ಬೋಟ್ ನಲ್ಲಿ ಅಲ್ಲಿ
ನಾವು ಕಲ್ತಿರುವಂತ ಜ್ಞಾನ ಏನು ನಮ್ಮ ಟೀಚರ್ಸ್ ಎಲ್ಲ ಕ್ಲಾಸಲ್ಲಿ ಹೇಳಿರ್ತೀವಿ, ಕಾಲೇಜಲ್ಲಿ ಕಲ್ಸ್ಕೊಟ್ಟಿರ್ತೀವಿ ಮೂರು ಮೂರುವರೆ ವರ್ಷ. ಸೊ ಆ ಜ್ಞಾನವನ್ನು ಇಲ್ಲಿ ರೈತರಿಗೂ ತಲುಪಿಸೋಕೆ ಅವರು ಪ್ರಯತ್ನ ಪಡ್ತಾರೆ. ಅದರ ಜೊತೆಗೆ ರೈತರಲ್ಲಿರುವಂತ ಜ್ಞಾನ ಮತ್ತು ಅನುಭವ ವಿದ್ಯಾರ್ಥಿಗಳು ಕಲಿತಾರೆ. ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಅವ್ರ ಜೀವನಗಳ ಮೌಲ್ಯಗಳು ಹೆಚ್ಚಾಗಬೇಕು, ಅವರು ಉತ್ತಮವಾದ ಪ್ರಜೆಯಾಗಿ ರೂಪುಗೊಳ್ಬೇಕಾದ್ರೆ ಇದು ಸಮಗ್ರವಾಗಿ ಎಲ್ಲಾ ರೀತಿಯಲ್ಲಿ ನಾವು ಅವರನ್ನ ಹಳ್ಳಿಯಲ್ಲಿ ಹನ್ನೆರಡು ವಾರಗಳ ಕಾಲ ನಾವು ಅವರಿಗೆ ನಾವು ತರಬೇತಿ ನೀಡ್ತೀವಿ. ಇದರಲ್ಲಿ ಪ್ರತಿ ವಾರ ವಿಷಯ ತಜ್ಞರು ಅಂದ್ರೆ ರೋಗಶಾಸ್ತ್ರ ಇರ್ಬೋದು, ಕೀಟಶಾಸ್ತ್ರ ಇರ್ಬೋದು, ದೇಶಶಾಸ್ತ್ರ ಇರ್ಬೋದು, ಮಣ್ಣಿನ ಶಾಸ್ತ್ರ ಇರ್ಬೋದು, ಹಣ್ಣಿನ ಶಾಸ್ತ್ರ ಇರ್ಬೋದು, ತರಕಾರಿ ಶಾಸ್ತ್ರ ವಿಭಾಗ ಇರ್ಬೋದು, ಹೂವಿನ ಬೆಳೆ ಯಾವ ರೀತಿ ಬೆಳಿಬೇಕು, ಸೊ ಇದೆಲ್ಲಾ ತಜ್ಞರು ಪ್ರತಿ ವಾರ ಈ ಹಳ್ಳಿಗೆ ಭೇಟಿ ಕೊಟ್ಟು ರೈತರ ಹೊಲಗಳಲ್ಲಿ ಪ್ರಾತ್ಯಕ್ಷಿಕೆಗಳು ಅಂದ್ರೆ ಡೆಮಾನ್ಸ್ಟ್ರೇಷನ್ಸ್ ಮಾಡಿದ್ದಾರೆ, ಟ್ರೈನಿಂಗ್ ಪ್ರೋಗ್ರಾಮ್ಸ್ ಮಾಡಿದ್ದಾರೆ. ಮತ್ತೆ ಅವ್ರಿಗೆ ಏನು ನೈಟ್ ಮೀಟಿಂಗ್ಸ್ ಅಂದ್ರೆ ಡಿಸ್ಕಷನ್ ಮೀಟಿಂಗ್ಸ್, ನೈಟ್ ಚರ್ಚಾ ಒಂದು ಗೋಷ್ಠಿಗಳನ್ನೆಲ್ಲ ಮಾಡಿರ್ತಾರೆ. ಇದೇನಂದ್ರೆ ರೈತರಿಗೆ.
ಏನಪ್ಪಾ ಅಂತಂದ್ರೆ ಜನರು ವ್ಯವಸಾಯ ಮಾಡ್ತಕ್ಕಂತ ರೈತರು ಏನ್ ಅನ್ಕೊಂಡ್ಬಿಟ್ಟಿದ್ದಾರೆ ಅಂದ್ರೆ ರಾಸಾಯನಿಕ ಗೊಬ್ಬರ ಹಾಕ್ಬಿಟ್ಟು ಹೆಚ್ಚಾಗಿ ಬೆಳೆದು ಬಿಡೋದು ಅಂತ ಒಂದು ಕಾನ್ಸೆಪ್ಟ್ ಇದೆ. ಇದರ ಮುಖ್ಯ ಉದ್ದೇಶ ಏನಪ್ಪಾ ಅಂದ್ರೆ ಹಾರ್ಟಿಕಲ್ಚರ್ ಅದನ್ನ ಪ್ರಿಮಿಸಸ್ ಅದನ್ನ ಕಡಿಮೆ ಮಾಡ್ಬೇಕು. ಗೊಬ್ಬರ ಹಾಕಿ ಭೂಮಿನ ಫಲವತ್ತತೆಯನ್ನ ಏನಾಗ್ತಾರೆ ಮುಂದ್ ಮುಂದೆ ಕಡಿಮೆ ಆಗೋಗ್ಬಿಟ್ಟು ಫೋರ್ತ್ ಜನರೇಷನ್ ಮುಂದಿನ ಜನಾಂಗಕ್ಕೆ ನಾವು ಕೊಡ್ತಕ್ಕಂಥ ಕೊಡುಗೆ ಏನು ಇರೋದಿಲ್ಲ, ಬಹಳ ಕಷ್ಟ ಆಗುತ್ತೆ. ಯಾಕೆಂದ್ರೆ ಒಂದ್ ಕಡೆ ಡೆವಲಪ್ಮೆಂಟ್ ಅಲ್ಲಿ ನೋಡಿದ್ರೆ ಇಂಡಸ್ಟ್ರೀಸ್ ಡೆವಲಪ್ಮೆಂಟ್ ಆದ್ರೆ ದೇಶ ಅಭಿವೃದ್ಧಿ ಆಗ್ಬಿಡ್ತದೆ ಅಂತ ತಿಳ್ಕೊಂಡಿರ್ಬೋದು. ಆದ್ರೆ ಅದ್ರ ಜೊತೆಗೆ ಅಗ್ರಿಕಲ್ಚರ್ ಇಲ್ಲ ಅಂದ್ರೆ, ಊಟನೇ ಇಲ್ಲ ಅಂದ್ರೆ ಫ್ಯಾಕ್ಟ್ರಿಗಳು ತಗೊಂಡು ಏನ್ ಮಾಡ್ತೀರ ನಾವು? ಅದಕ್ಕೆ it leads to horticulture provide it leads to providing to higher industries ಅಂತ. ಅಂದ್ರೆ ಇವತ್ತೇನಾದ್ರೂ ಕೈಗಾರಿಕೆಗಳು ನಡಿಬೇಕಂದ್ರೆ, ಉದಾಹರಣೆ ಹತ್ತಿ ಕೈಗಾರಿಕೆ ಇರ್ಬೋದು, ಯಾವುದೇ ಇರ್ಬೋದು, ಇಲ್ಲಿ ರೈತ ಬೆಳೆದಂತ ಹತ್ತಿ ಕೊಟ್ರೆ ಅವ್ರು ಕೈಗಾರಿಕೆ ಮಾಡ್ತಕ್ಕಂಥದ್ದು. ಅದಕ್ಕೆ ಮಹಾಜನಗಳೇ ಒಂದು ನೆನಪು.
ವ್ಯವಹಾರ ಮಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ಒಂದು ಅಂಗಡಿಯಲ್ಲಿ ಮುನ್ನೂರು ಗ್ರಾಮ ದ್ರಾಕ್ಷಿ ತಗೊಂಡು, ಇದನ್ನ ಉತ್ಪ್ರೇಕ್ಷೆ ಇಲ್ಲದೆ ಹೇಳ್ತಾ ಇದ್ದೀನಿ ನಿಮ್ಮ ಜೊತೆ. ಆ ದ್ರಾಕ್ಷಿಯ ಬೆಲೆ ನೀವು ಅಂದಾಜಿಸ್ಬೋದು. ಕಪ್ಪು ದ್ರಾಕ್ಷಿ, ಸೀಡ್ಲೆಸ್ ದ್ರಾಕ್ಷಿ ನಮ್ಮ ಕಡೆಯಿಂದ ಒಂದು ಐವತ್ತು ರೂಪಾಯಿ ಇರ್ಬೋದು ಮುನ್ನೂರು ಗ್ರಾಮ. ಮೂರು ಸಾವಿರ ಕೊಟ್ಟು ತಗೊಂಡು ಬಂದೆ. ಅಂದ್ರೆ ಅಲ್ಲಿನ ಪ್ರಾಡಕ್ಟ್ಸ್ಗೆ ಎಷ್ಟು ಬೆಲೆ ಇದೆ, ನಮ್ಗೆ ಯಾಕೆ ಬೆಲೆ ಇಲ್ಲ? ಇಷ್ಟರಲ್ಲೇ ಯಾಕೆ ನಾವಿನ್ನೂ ಕೃಷಿಯಲ್ಲಿ ಬಡತನವನ್ನ ಅನುಭವಿಸ್ತಾ ಇದ್ದೇವೆ ಅನ್ನೋದು ನಮ್ಗೆ ಅರ್ಥ ಆಗುತ್ತೆ. ಹಾರ್ಟಿಕಲ್ಚರ್ ಅಂತಂದ್ರೆ ಮೂರು ಸಂಯೋ ಸಂಯೋಗಗೊಂಡಂತ ಒಂದು ಇಲಾಖೆ, ಹಣ್ಣು, ಹೂವು, ತರಕಾರಿ, ಈ ಮೂರು ಒಟ್ಟಾದ್ರೆ ಅದು ಹಾರ್ಟಿಕಲ್ಚರ್.